Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಒಂದು ಮುದ್ರೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಸಕ್ಸಸ್ ಮುದ್ರೆ. ನೀವು ಯಾವ ಒಂದು ಸ್ಟೇಜಲ್ಲಿದ್ರೂ ಇನ್ನಷ್ಟು ಮೇಲಕ್ಕೆ ಕರೆದುಕೊಂಡೋಗುತ್ತೆ, ಎತ್ತರಕ್ಕೆ ಹೋಗಿ ನಿಲ್ಲಿಸುತ್ತೆ. ಅಂದರೆ ಜೀವನದಲ್ಲಿ ತುಂಬ ಅಭಿವೃದ್ಧಿ ಕಾಣ್ತೀವಿ ಸ್ನೇಹಿತರೆ. ನಾವು ಮಾಡುತ್ತಿರುವ ಕೆಲಸದ ಜೊತೆ ಈ ಮುದ್ರೆಗಳ ಪ್ರಭಾವ ತುಂಬ ನಮ್ಮ ಒಂದು ಲೈಫಲ್ಲಿ ಸಹಾಯ ಮಾಡುತ್ತೆ ಅಂತ ಹೇಳ್ಬಹುದು. ಇದನ್ನು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಂತ ಕೂಡ ಹೇಳ್ತೀನಿ. ನಮಗೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಬ್ಬ ಮನುಷ್ಯ ಸಕ್ಸಸ್ ಕಾಣಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತ ಅನ್ನೋದು ತುಂಬ ಹೇಳಿ ಮಾಡಿಸಿದ ಸಮಯ ಅಂತ ಹೇಳ್ತೀವಿ. ನಾವು ಯಾರಿಗೇ ಆಗಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲೂ ಬೇಗ ಎದ್ದು ಓದ್ಕೊಳ್ಳಿ, ಅರ್ಲಿ ಮಾರ್ನಿಂಗ್ಗೆ ಓದೋದು ತಲೆಗೆ ಹತ್ತುತ್ತೆ ಅಂತ ನಾವು ಏನು ಕೇಳ್ತೀವಿ. ತುಂಬ ವಿಶೇಷವಾಗಿ ಪ್ರಶಾಂತವಾಗಿರುತ್ತೆ ಆ ಸಮಯದಲ್ಲಿ. ಯಾವುದೇ ಒಂದು ನಮಗೆ ಅಡೆತಡೆಗಳಿಲ್ಲದೆ ನಾವು ಒಳ್ಳೆಯ ವಾತಾವರಣದಲ್ಲಿ ಏನೇ ಒಂದು ಕೆಲಸ ಮಾಡೋದಕ್ಕೋದ್ರೂ ಅದು ಬೇಗ ಸಕ್ಸಸ್ ಕಾಣೋದಕ್ಕೆ ದಾರಿ ಮಾಡಿಕೊಡುತ್ತೆ. ತಪ್ಪದೆ ನೋಡಿ, ಇದು ಸಕ್ಸಸ್ ಮುದ್ರೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡಿದ್ದೇ ಆದರೆ ಸ್ನೇಹಿತರೆ, ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗೆ ಇದಕ್ಕೇನು ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಬಂದು ಕೂತ್ಕೊಂಡ್ರೂ ಸಾಕಾಗುತ್ತೆ. ಹಾಗೆ ನಾವು ಪ್ರತಿನಿತ್ಯ ಯಾವಾಗಲಾದ್ರೂ ಒಂದು ಫ್ರೀ ಸಮಯದಲ್ಲೂ ಕೂಡ ಕುತ್ಕೊಂಡು ಮಾಡಬಹುದು. ಮಾಡ್ತಾ ಇದ್ದರೆ ಇದರ ರಿಸಲ್ಟ್ ಎಷ್ಟು ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ತುಂಬ ಜನ ನಮಗೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು ಅಂತಂದ್ಬಿಟ್ಟು ಸಾಕಷ್ಟು ಜನ ಅಂದ್ಕೊಳ್ತಾರೆ ಸ್ನೇಹಿತರೆ. ಆದರೆ ಯಾವ ಕೆಲಸಕ್ಕೆ ಆಗಲಿ ಅದರದೇ ಆದಂತಹ ಒಂದು ಸಮಯ ಅನ್ನೋದು ಹಿಡಿಯುತ್ತೆ. ಇದನ್ನು ನಾವು ಯಾವಾಗಲೂ ಅರ್ಥ ಮಾಡ್ಕೊಳ್ಬೇಕು. ಬಹು ಬೇಗ ಅಂತ ಹುಡ್ಕೊಂಡೋದ್ರೆ ಅದರಲ್ಲಿ ರಿಸಲ್ಟು ತಕ್ಷಣಕ್ಕೆ ಬರಬಹುದು. ಆದರೆ ಮುಂದೆ ಹೋಗ್ತಾ ಹೋಗ್ತಾ ರಿಸಲ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ತಪ್ಪದೆ ಪ್ರತಿನಿತ್ಯ ನೀವು ಇದನ್ನು ಇದಕ್ಕೆ ಯಾವುದೇ ಒಂದು ನಿಯಮವಿಲ್ಲದೆ ನಂಬಿಕೆ ಇಟ್ಟು ಈ ಮುದ್ರೆಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಜನ ಸ್ನೇಹಿತರೆ, ಲೆಕ್ಕನೇ ಇಲ್ಲ, ಲಕ್ಷಾಂತರ ಜನಗಳು ಈ ಮುದ್ರೆಯನ್ನು ಹಾಕಿ ಲಕ್ಷಾಧೀಶ್ವರರು, ಕೋಟ್ಯಾಧೀಶ್ವರರು ಆಗಿದ್ದಾರೆ. ಅಂದರೆ ಸುಮ್ಮನೆ ಮುದ್ರೆ ಹಾಕ್ಕೊಂಡು ಕೂತ್ಕೊಂಡ್ರೆ ನಾವು ಲಕ್ಷ ಕೋಟಿ ಗಳಿಸೋಕ್ಕಾಗಲ್ಲ. ನಾವು ಮಾಡುವ ಕೆಲಸದಲ್ಲಿ ನಾವು ಶ್ರದ್ಧಾಭಕ್ತಿಯಿಂದ ಮುಂದೆ ಹೋಗೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ. ಹಲವಾರು ಕೆಲಸಗಳು, ಈಗ ಒಬ್ಬ ಮನುಷ್ಯ ಅಂದಮೇಲೆ ನಮಗೆ ಈ ಕೆಲಸದಲ್ಲಿ ಸಂಬಳ ಕಡಿಮೆ ಇದೆ, ಇನ್ನೊಂದು ಕೆಲಸ ಮಾಡಬೇಕು, ಮತ್ತೊಂದು ಅನ್ನುವ ಒಂದು ಉತ್ಸಾಹ ಬರುತ್ತೆ. ಟೈಮ್ ವೇಸ್ಟ್ ಮಾಡೋದಕ್ಕೆ ಮನಸ್ಸು ಬರಲ್ಲ. ಒಳ್ಳೆಯ ಪ್ರಶಾಂತವಾಗಿ ಯೋಚನೆ ಮಾಡೋದಕ್ಕೆ ನಮಗೆ ಹಲವಾರು ಸಕಾರಾತ್ಮಕ ಯೋಚನೆಗಳನ್ನು ಮಾಡೋದಕ್ಕೆ ಮನಸ್ಸು ನಮಗೆ ಆತೊರೆಯುತ್ತೆ. ಎಷ್ಟು ಏನೇ ತೊಂದರೆಗಳು ಬಂದ್ರೂ, ಕಠಿಣ ಸಮಸ್ಯೆಗಳಿದ್ರೂ ಅದನ್ನು ಎದುರಿಸುವಷ್ಟು ಆತ್ಮಸ್ಥೈರ್ಯ ಅನ್ನೋದು ನಮಗೆ ತುಂಬುತ್ತೆ ಸ್ನೇಹಿತರೆ. ಈ ಮುದ್ರೆಗಳು ಸುಮ್ಮನೆ ಅಂತ ನಾವು ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ನಮ್ಮ ಆತ್ಮಸ್ಥೈರ್ಯ ಹೆಚ್ಚಿಸೋದಕ್ಕೆ ನಮ್ಮ ಲೈಫಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ಪು ಮುಂದೆ ಯಾವ ಥರ ಹೋಗೋದಕ್ಕೆ ಇದು ದಾರಿ ಮಾಡಿಕೊಡುತ್ತೆ ಅನ್ನೋದು ಕೂಡ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ತಪ್ಪದೆ ಎಷ್ಟೇ ಕಷ್ಟ ಕಠಿಣ ಸಮಸ್ಯೆಗಳಿದ್ರೂ ನಾವು ಹಿಂಜರಿಯಲ್ಲ, ಭಯ ಪಡಲ್ಲ. ಅದಕ್ಕೆ ಯಾವ ಥರ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನುವ ಒಂದು ಮನಸ್ಥಿತಿಯನ್ನು ಅದು ತಂದುಕೊಡುತ್ತೆ. ಅದಕ್ಕೆ ತಪ್ಪದೆ ನೀವು ಪ್ರತಿನಿತ್ಯ ಈ ಮುದ್ರೆಯನ್ನು ನಾನು ಇಲ್ಲಿ ಸ ಡಿಸ್ಪ್ಲೇನಲ್ಲಿ ನೋಡಿಸಿದ್ದೀನಿ, ಆ ರೀತಿ ನೋಡು ನೋಡ್ಕೊಳ್ತಾ ನೀವು ಪ್ರತಿನಿತ್ಯ ಮಾಡ್ಕೊಳ್ಳಿ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಷ್ಟು ರಿಸಲ್ಟು ನಿಮ್ಮನ್ನು ಯಾವುದೋ ಒಂದು ಮಟ್ಟಕ್ಕೆ ಕರ್ಕೊಂಡೋಗಿ ಕೂರಿಸುತ್ತೆ ಸ್ನೇಹಿತರೆ. ಆದರೆ ಆ ಸಮಯನ ಬಿಟ್ಟು ಬೇರೆ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ರಿಸಲ್ಟ್ ಬರುತ್ತೆ, ಆದರೆ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ. ನೀವು ಮಾಡ್ಕೊಳ್ತಾ ಬನ್ನಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಹಾಗೆ ಸಮಯ ಅಂತ ಬ್ರಾಹ್ಮಿ ಮುಹೂರ್ತ ಅಂತ ತಿಳಿಸಿದ್ದೀನಿ. ಈ ಮುದ್ರೆ ಎಲ್ಲ ಸಂದರ್ಭಗಳಲ್ಲೂ ಸ್ನೇಹಿತರೆ, ಮನುಷ್ಯನನ್ನು ಯಾವುದೇ ಕಾರಣಕ್ಕೂ ನಮಗೆ ಭಯ, ಹಿಂಜರಿಕೆ, ನಾವು ಯಾವಾಗಲೂ ಇರ್ತೀವಿ. ಏನೇ ಒಂದು ಮಾಡೋಕ್ಕೋದ್ರೂ ತುಂಬ ಕಷ್ಟದಲ್ಲೇ ನಾವು ಬದುಕೊಂಡು ಬಂದಿದ್ದೀವಿ, ನಮ್ಗೆ ಆಗಲ್ಲ ಅನ್ನೋರು ಕೂಡ ಈ ಮುದ್ರೆನ ಮಾಡಿದ್ರೆ ಅವ್ರಿಗೆ ತುಂಬ ಆತ್ಮಸ್ಥೈರ್ಯ ಬರುತ್ತೆ. ಇಷ್ಟು ಸರಳವಾಗಿ ನೀವು ಪ್ರತಿನಿತ್ಯ ಮಾಡ್ಕೊಂಡು ನೋಡಿ, ಅದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.